ವಿಶ್ಲೇಷಣೆ ಕಾರ್ಯಕ್ರಮವನ್ನು ಇವತ್ತು ಪರಮ ಪೂಜ್ಯ ಜಗದ್ಗುರು ಶ್ರೀ ಶ್ರೀ ಸೋಮಶೇಖರ ಶಿವಾಚಾರ್ಯ ಸ್ವಾಮೀಜಿಗಳ ಸಾನ್ನಿಧ್ಯ, ದಿವ್ಯ ಸಾನ್ನಿಧ್ಯದಲ್ಲಿ ಅವರ ಕೃಪಾಶೀರ್ವಾದದಲ್ಲಿ ಹಮ್ಮಿಕೊಂಡಿರುವಂಥದ್ದು. ಬಹುಶಃ ನಮ್ಮೆಲ್ಲರೂ ಕೂಡ ಇವತ್ತಿನ ದಿನ, ಇವತ್ತಿನ ಕ್ಷಣ ಒಂದು ಪಾವನವಾದಂಥ ಕ್ಷಣ ಅಂತ ಅಂದ್ಕೊಳ್ತಾ ಪರಮ ಪೂಜ್ಯರಿಗೆ ಪಾದಗಳಿಗೆ ನಮಸ್ಕರಿಸ್ತಾ, ಈಗ ತಾನೇ ಪ್ರಾಸ್ತಾವಿಕ ಮಾತನಾಡಿದಂಥ ಹೆಬ್ಬಾಳು ಹಾಲಪ್ಪನವರು, ಅಧ್ಯಕ್ಷರು ಶರಣ ಸಾಹಿತ್ಯ ಪರಿಷತ್ತು ಹಾಗೂ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸುವಂಥ ಶಾಲೆಯ ಮುಖ್ಯೋಪಾಧ್ಯಾಯರಾದಂಥ ಶೋಭಾ ಅವರೇ ಹಾಗೂ ಕದಳಿ ವೇದಿಕೆಯ ಅಧ್ಯಕ್ಷರಾದಂಥ ತೀರ್ಥಕುಮಾರಿ ಮೇಡಮ್ ಅವರೇ, ಹೆಸರು ಹೇಳಂಗೆ ದೊಡ್ಡ ಮನೆ ಪ್ರಭಾಕರ್, ದೊಡ್ಡ ಮನಸ್ಸಿಲ್ಲ ಅಲ್ಲಿ ದೊಡ್ಡ ಮನೆ ಪ್ರಭಾಕರ್ ಅಂತ ಹೇಳಿ ಈಗಾಗಲೇ ಅವ್ರ ಬಗ್ಗೆ ಮಾತನಾಡಿದ್ದಾರೆ. ಹಾಗೂ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂಥ ಸ್ನೇಹಿತರಾದಂಥ ಹಿರಿಯರಂಥ ಸಿದ್ದೇಗೌಡ್ರೆ, ಚಂದನ್ ಅವರೇ, ಮಹೇಶ್ ಅವರೇ, ಸುಂದರೇಶ್ ಅವರೇ, ಎಲ್ಲ ಪದಾಧಿಕಾರಿಗಳೇ, ಬಹುಶಃ ಇವತ್ತು ನಾನು ಮಾತನಾಡೋ ಸಮಯ ಅಲ್ಲ, ಮಾತನ್ನು ಕೇಳುವ ಸಮಯ. ಯಾಕಂದರೆ ಪರಮ ಪೂಜ್ಯರಿದ್ದಾರೆ ಅಂತ ಹೇಳಿದರೆ ಅವರಿಂದ ನಾವೇನೇನು ಪಡ್ಕೊಂಡು ಹೋಗ್ಬೇಕು. ನೀವೆಲ್ಲರೂ ಕೂಡ ಇವತ್ತು ಅದೃಷ್ಟವಂತರು. ಯಾಕೆ ಅಂತ ಹೇಳಿದರೆ ಅವ್ರು ಒಂದೊಂದು ಮಾತನ್ನು ನೀವು ಕೇಳ್ಕೊಬೇಕು, ಅದು ನಿಮ್ಮ ಜೀವನಕ್ಕೆ ದಿಕ್ಸೂಚಿ ಆಗಬೇಕು. ವಚನ ಬರೀ ಮಾತಲ್ಲ, ಅದು ಜೀವನ. ಸರಳವಾದಂಥದ್ದನ್ನು ಬದುಕಿಗೆ ಹೇಳ್ಕೊಟ್ಟಂಥ ಮಾತುಗಳಿದಾವಲ್ಲ, ಆ ಮಾತುಗಳೇ ವಚನ ಆಗಿ ಹೊರಬರುವಂಥದ್ದು. ಅನೇಕ ವಚನಗಳಿದೆ. ಎಷ್ಟನೇ ಶತಮಾನ, 12ನೇ ಶತಮಾನದಲ್ಲಿ ಇವತ್ತು ನಾವೇನು ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಮಾಡಬೇಕು ಅಂತ ಹೊರಟಿದ್ದೀವಲ್ಲ, 12ನೇ ಶತಮಾನದಲ್ಲಿ ಒಂದು ಕ್ರಾಂತಿಯನ್ನು ಮಾಡಿ ಬಹುಶಃ ಇವತ್ತಿನ ಎಲ್ಲ ಕಾರ್ಯಕ್ರಮಗಳು ಅವತ್ತಿನ ಮೂಲ ತತ್ವದಲ್ಲೇ ಆಗ್ತಾ ಇರುವಂಥದ್ದು. ನೀವು ಒಂದು ಸಿನಿಮಾ ತಗೊಳ್ಳಿ, ಸಮಾಜ ಕಲ್ಯಾಣ ಇಲಾಖೆ ತಗೊಳ್ಳಿ, ಹಿಂದುಳಿದ ವರ್ಗ ತಗೊಳ್ಳಿ, ಯಾವುದೇ ಇಲಾಖೆಗಳಿಗೆ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೀವಲ್ಲ, ಅದರ ಬೇರೆ ಎಲ್ಲಿದೆ ಅಂತ ಹೇಳಿದರೆ ವಚನಗಳಲ್ಲಿದೆ. ನಾನು ಹೆಚ್ಚು ಮಾತನಾಡಕ್ಕೆ ಹೋಗಲ್ಲ. ಅದು ಒಂದು. ಇವತ್ತು ಅವನು ಯಾರು ಅವನು ಯಾರು ಅಂತ ಕೇಳ್ತಾ ಇರ್ತೀವಿ. ಆದರೆ ಅವತ್ತು ಹೇಳಿದರು, ಇವನ್ ಯಾರವ ಇವನ್ ಯಾರವ ಅನ್ಬೇಡಿ, ಇವ ನಮ್ಮವ ಇವ ನಮ್ಮವ, ಇದೇ ಬದುಕು. ಇದಕ್ಕಿಂತ ಹೆಚ್ಚು ಮಾತುಗಳು ಮತ್ತೊಂದು ಬೇಕಾಗಿಲ್ಲ ಅಂತಂದ್ರೆ ಅವತ್ತು ಬಸವಣ್ಣ ಕನಸು ಕಂಡಿದ್ರು, ಈ ವ್ಯವಸ್ಥೆಯಲ್ಲಿ ಜಾತಿ ಇರಬಾರ್ದು ಅಂತ ಕನಸು ಕಂಡಿದ್ರು. ನಾವೆಲ್ಲ ಮನುಷ್ಯರಾಗಿ ಬದುಕಬೇಕು, ಮನುಷ್ಯತ್ವದಿಂದ ಬದುಕಬೇಕು ಅಂತೇಳಿ ಕನ್ಸ್ಕೊಂಡಂಥದ್ದು. ಬಹುಶಃ ಇವತ್ತು ಮಠ ಮಾನ್ಯಗಳು ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾವೆ ಅಂತಂದ್ರೆ ಒಂದಷ್ಟು ಮೌಲ್ಯಗಳು ಉಳಿದಿದೆ ಅಂತ ಹೇಳಿದ್ರೆ, ಯಾಕೆಂದ್ರೆ ನಾನು ಕೂಡ ಶ್ರೀ ಶ್ರೀ ದೇಶಿಕೇಂದ್ರ ಸ್ವಾಮೀಜಿಯವರ ಪ್ರಸಾದದಲ್ಲಿ ನನ್ನ ಸ್ನಾತಕೋತ್ತರ ಪದವಿಯನ್ನು ಮೈಸೂರಲ್ಲಿ ಪಡ್ಕೊಂಡಿದ್ದು. ಭಾರಿ ಖುಷಿ ಅನ್ನಿಸ್ತದೆ. ಇವತ್ತು ಬೇರೆ ಬೇರೆ ಹೋಟೆಲ್ ಊಟ ಮಾಡ್ತೀನಲ್ಲ, ನನಗದು ಆ ಊಟದ ರುಚಿ ಮುಂದೆ ಏನೂ ಅನ್ನಿಸ್ತಾನೆ ಇಲ್ಲ. ಅವ್ರು ಕೊಟ್ಟಂಥ ಹುರುಳಿಕಾಳು, ಆ ಮುದ್ದೆ ಇದೆಯಲ್ಲ, ಅದು ರುಚಿ ಬಹುಶಃ ನಂಗೆ ಇನ್ನು ಮುಂದೂ ಸಿಗಲ್ವೇನೋ. ಈಗಲೂ ಕೂಡ ಎಂಥ 5 ಸ್ಟಾರ್ ಹೋಟ್ಲಿಗೆ ಹೋದ್ರೂ ಕೂಡ ಸಿಗ್ತಾ ಇಲ್ಲ. ಬಹುಶಃ ಅಲ್ಲಿ ಬರೀ ಊಟ ಇರಲಿಲ್ಲ, ಭಕ್ತಿ ಅದರಲ್ಲಿ ಮಿಲನ ಆಗಿತ್ತು.
ಭಕ್ತಿಯಿಂದ ಪ್ರೀತಿಯಿಂದ ನಾವು ಯಾವುದು ನಮಗೆ ಸಿಗುತ್ತದೋ ಅದು ಜೀವನವನ್ನು ಪಾವನ ಮಾಡುತ್ತೆ. ಆ ನಿಟ್ಟಿನಲ್ಲಿ ಇಲ್ಲಿ ಎಲ್ಲ ಗಣ್ಯರಿದ್ದೀರಿ, ವಿಶೇಷವಾಗಿ ಮಕ್ಕಳಿದ್ದೀರಿ. ಮಕ್ಕಳು ಒಂದು ತಿಳ್ಕೊಳ್ಳಿ, ತಂದೆ ತಾಯಿಗಳನ್ನ ಪ್ರೀತಿ ಮಾಡಿ. ವಚನಗಳಲ್ಲಿ ಮಾತಿನಲ್ಲಿ ಇರುತ್ತೆ. ನೀವು ಬೆಳಗ್ಗೆ ಶಾಲೆಗೆ ಹೊರಡ್ಬೇಕಾದ್ರೆ ಅಪ್ಪ ಬರ್ತೀನಿ ಅಮ್ಮ ಬರ್ತೀನಿ ಅಂತ ಹೇಳಿ ಬನ್ನಿ. ನೀವು ಓದಕ್ಕೆ ಬರುವಾಗ ನಿಮ್ಮ ಅಪ್ಪ ಅಮ್ಮ ಎಲ್ಲೋ ನಿಮಗೋಸ್ಕರ ದುಡಿಯೋಕೆ ಹೋಗಿರ್ತಾರೆ. ಓದಕ್ಕೆ ಕೂತ್ಕೊಂತಿರಲ್ಲ ಬೆಳಗ್ಗೆ, ಕುಳಿತಲ್ಲೇ ಅಪ್ಪ ಅಮ್ಮನ ಕಾಲಿಗೆ ನಮಸ್ಕಾರ ಮಾಡಿ. ಅಪ್ಪ ಅಮ್ಮನ ಕಾಲಿಗೆ ನಿಜವಾಗಿ ನಮಸ್ಕಾರ ಮಾಡಬೇಕು ಅಂತಲ್ಲ, ಮನಸ್ಸಲ್ಲೇ ನಮಸ್ಕಾರ ಮಾಡಿ. ನಿಮ್ಮ ಓದು ಚೆನ್ನಾಗಾಗುತ್ತೆ. ನೀವು ಓದಿದಷ್ಟು ತಲೆ ಹತ್ತುತ್ತೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮುಳ್ಳುಗಳ ಗುಡಿಯೊಳಗೆ ಅಂದರೆ ಎಲ್ಲೋ ಹುಡುಕ್ತಾ ಇದೀವಿ, ಆದರೆ ನಮ್ಮ ಮನೇಲೇ ನಮ್ಮ ಅಪ್ಪ ಅಮ್ಮ ದೇವರಿದ್ದಾರೆ. ನಮಸ್ಕಾರ ಮಾಡಿ. ನಿಮಗೆಲ್ಲರೂ ಒಳ್ಳೆ ಭವಿಷ್ಯ ಇದೆ, ಈ ದೇಶ ಕಟ್ಟೋರು ನೀವಾಗಿರ್ತೀರಿ. ಸೊ ನಮ್ಮ ಹಾಲಪ್ಪ ಸರ್ ಇಂಥ ಕಾರ್ಯಕ್ರಮನ ಇಲ್ಲಿ ಇಟ್ಟಿದ್ದಾರೆ ಅಂತ ಹೇಳಿದರೆ ಎಲ್ಲೋ ಕೇಳ್ಕೊಂಡು ಹೋಗುವಂಥ ಕಾರ್ಯಕ್ರಮ ಆಗ್ಬಿಡ್ತವೆ ಕೆಲವು ಸಂದರ್ಭದಲ್ಲಿ. ಇಲ್ಲಿ ನೀವು ಅದನ್ನು ನಿಮ್ಮ ಜೀವನಕ್ಕೆ ಅಳವಡಿಸಿ ವಿದ್ಯಾರ್ಥಿಗಳಿವೆಲ್ಲ ಆಗಬೇಕು. ನಾವೇ ನಮ್ಮ ಇಲಾಖೆ ಮಾಡಬೇಕಾಗಿತ್ತು ಅಂಥ ಕಾರ್ಯಕ್ರಮವನ್ನು ಹಾಲಪ್ಪ ಸರ್ ಅವರು ಮಾಡ್ತಾ ಇದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ನಾವು ಕೂಡ ಎಲ್ಲ ಕಾಯ್ತಾ ಇದ್ದೀವಿ. ನಮ್ಮ ಪರಮ ಪೂಜ್ಯರ ಮಾತನ್ನು ನಾವು ಕೂಡ ನಮ್ಮ ವ್ಯವಸ್ಥೆಗೆ ನಮ್ಮ ಬದುಕಿಗೆ ತಗೊಂಡೋಗ್ಬೇಕು ಅಂತ ಹೇಳ್ತೀವಿ. ಇದು ಹೆಚ್ಚು ಮಾತನಾಡೋ ಸಮಯ ಅಲ್ಲ ಅಂತ ಭಾವಿಸ್ತಾ ಅವಕಾಶಕ್ಕಾಗಿ ವಂದನೆಗಳು ಸಲ್ಲಿಸಿ ನಾನು ಮಾತು ಮುಗಿಸ್ತಾನೆ. ನಮಸ್ಕಾರ.